ಮಕಡೆ ಮಲಗಿದ ಚೀನಾದ One Belt One Road Initiative, ಸಾಮ್ರಾಜ್ಯಶಾಹಿ ಚೀನಾದ ಮಹತ್ವಾಕಾಂಕ್ಷಿ ಪ್ಲಾನ್ ಫೇಲ್. ಪೋರ್ಟ್ನಲ್ಲಿ ಹಡಗಿಲ್ಲ, ಟ್ರ್ಯಾಕ್ ಮೇಲೆ ಟ್ರೈನ್ ಇಲ್ಲ, ರಸ್ತೆ ಕೆಲಸ ನಡೀತಾ ಇಲ್ಲ. ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. China ಕೆಲ ವರ್ಷಗಳಲ್ಲೇ ಅಮೆರಿಕವನ್ನ ಬೀಟ್ ಮಾಡಿ ಜಗತ್ತಿನ ಅತಿದೊಡ್ಡ ಎಕಾನಮಿ ಆಗುವ ಆಸೆಯನ್ನು ಹೊಂದಿದೆ. 20 ವರ್ಷಗಳಲ್ಲಿ ಯಾರೂ ಮುಟ್ಟೋಕಾಗದ ದೈತ್ಯ ಎಕಾನಮಿಯಾಗಿ ಬೆಳೆದು ಬಿಟ್ಟಿದ್ದೀವಿ ಅನ್ನೋ ಅಹಂಕಾರ ಚೀನಾಗೆ ಬಂದಿದೆ. ಅಲ್ಲಿರೋ ಇನ್ಫ್ರಾಸ್ಟ್ರಕ್ಚರ್ ಹೇಗಿದೆ ಗೊತ್ತೇನ್ರಿ? ಭಾರತ ತನ್ನ ದೇಶದಲ್ಲೇ ಇನ್ಫ್ರಾಸ್ಟ್ರಕ್ಚರ್ ಮೇಂಟೈನ್ ಮಾಡೋಕೆ ಕಷ್ಟಪಡ್ತಾ ಇದ್ರೆ, China Belt and Road Initiative ಮೂಲಕ ಇಡೀ ಜಗತ್ತಿನಾದ್ಯಂತ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡ್ತಾ ಇದೆ. ಟ್ರಿಲಿಯನ್ ಗಟ್ಟಲೆ ಹಣ ಸುರಿತಾ ಇದೆ. ಭಾರತವನ್ನ ಕಂಡು ಕೇಳಿರದ ರೀತಿಯಲ್ಲಿ ಸುತ್ತುವರಿತಾ ಇದೆ ಅಂತೆಲ್ಲ ವಿಶ್ಲೇಷಣೆ ಮಾಡಲಾಗತ್ತೆ. ಹೊರಗಿಂದ ನೋಡೋರು China ಅಭಿವೃದ್ಧಿಯನ್ನ ಹಾಡಿ ಹೊಗಳ್ತಾರೆ, ಆದರೆ ರಿಯಾಲಿಟಿನೂ ಹಾಗೇ ಇರಬೇಕು ಅಂತ ಇಲ್ವಲ್ಲ. ನಿಮಗೆ ಚೀನಾದ ಒಂದು ಕಥೆಯನ್ನ ಹೇಳ್ತೀವಿ ಕೇಳಿ. Romance of the Three Kingdoms ಅನ್ನೋ ಚೈನೀಸ್ ಪುರಾಣದಲ್ಲಿ ಒಂದು ದೊಡ್ಡ ಫೇಲ್ಯೂರ್ನ ಕಥೆ ಇದೆ. 3ನೇ ಶತಮಾನದಲ್ಲಿ ಚೀನಾದ ವೇಯ್ ಸಾಮ್ರಾಜ್ಯದ ಝೂಗ್ ಅನ್ನೋ ಅದ್ಭುತ ಸ್ಟ್ರಾಟಜಿಸ್ಟ್ ಇಡೀ ಚೀನಾವನ್ನ ಒಂದು ಮಾಡಿಬಿಡ್ತೀನಿ, ರೀಯೂನಿಫೈ ಮಾಡಿಬಿಡ್ತೀನಿ ಅಂತ ತನ್ನ ಸುತ್ತಮುತ್ತಲ ಸಾಮ್ರಾಜ್ಯಗಳ ವಿರುದ್ಧ ಹಲವು ಫ್ರಂಟ್ಗಳಲ್ಲಿ ಯುದ್ಧ ಮಾಡಬೇಕು ಅಂತ ಸಲಹೆ ಕೊಡ್ತಾನೆ. ಈತನ ಮಾತನ್ನ ಕೇಳಿಕೊಂಡು ಯುದ್ಧಕ್ಕೆ ಹೋದ ವೇಯ್ ಸಾಮ್ರಾಟರಿಗೆ ಯುದ್ಧ ಭೂಮಿಯಲ್ಲಿ ಸರ್ಪ್ರೈಸ್ ಕಾದಿರುತ್ತೆ. ಯುದ್ಧ ಮಾಡೋದು ಪೇಪರ್ ಮೇಲೆ ಥಿಯರಿಯನ್ನು ಬರೆದಷ್ಟು ಅಥವಾ ಸ್ಟ್ರಾಟಜಿ ಬರೆದಷ್ಟು ಈಸಿ ಅಲ್ಲ ಅನ್ನೋದು ಗೊತ್ತಾಗುತ್ತೆ. ಸುತ್ತಮುತ್ತಲ ಸಾಮ್ರಾಜ್ಯಗಳು ಒಟ್ಟಿಗೆ ಮುಗಿಬಿದ್ದು ಸಾಮ್ರಾಜ್ಯ ವಿಸ್ತರಣೆಗೆ ಹೊರಟಂತಹ ವೇಯ್ ಸಾಮ್ರಾಜ್ಯವೇ ಅಲ್ಟಿಮೇಟ್ ಆಗಿ ಪತನ ಆಗಿಬಿಡುತ್ತೆ. ಡ್ರ್ಯಾಗನ್ ರಾಷ್ಟ್ರಕ್ಕೆ ಮಾಡ್ರನ್ ಯುಗದಲ್ಲೂ ಹೆಚ್ಚು ಕಮ್ಮಿ ಅಂತಹ ಪರಿಸ್ಥಿತಿ ಬಂದಿದೆ. ಇಲ್ಲಿ China ಆರ್ಥಿಕ ಯುದ್ಧ ಮಾಡ್ತಾ ಇದೆ. ಹಣ ಇದೆ ಅಂತ ಟ್ರಿಲಿಯನ್ ಟ್ರಿಲಿಯನ್ ಡಾಲರ್ ಮೌಲ್ಯದ so called Belt and Road Initiative ಯೋಜನೆಯನ್ನು ಶುರು ಮಾಡ್ತು. ಈ ಇನಿಷಿಯೇಟಿವ್ ಒಳ್ಳೇದೇ ಅಲ್ವಾ, ಇದಕ್ಕೇನಾಗಿದೆ ಅಂತ ನಿಮ್ಗೆ ಅನಿಸ್ಬೋದು. ಆದರೆ ಗಮನ ಕೊಟ್ಟು ಕೇಳಿ, Belt and Road Initiative fail ಆಗ್ತಾ ಇದೆ. One Belt One Road Initiative OBOR BRI ಮರಳಿನ ಅರಮನೆ ಥರ, ಕಾಗದದ ದೋಣಿ ಥರ ನಾಶವಾಗಿ ಹೋಗ್ತಾ ಇದೆ, ಮುಳುಗಿ ಹೋಗ್ತಾ ಇದೆ. ಸಿಲ್ಕ್ ರೂಟ್ನಿಂದ ಹುಟ್ಟಿದ ಮಹದಾಸೆಗೆ ಎಳ್ಳು ನೀರು, ಟ್ರಿಲಿಯನ್ ಡಾಲರ್ ಸುರಿದು ಕೈ ಸುಟ್ಕೊಳ್ತಾ ಡ್ರ್ಯಾಗನ್ ರಾಷ್ಟ್ರ. ಅಬ್ಬಬ್ಬಬ್ಬ, ಅದೇನು ರೋಡ್ಗಳು, ಅದೇನು ಹೈವೇಗಳು, ಅದೇನು ಸೇತುವೆಗಳು, ಪೋರ್ಟ್ಗಳು. ಚೈನಾಸ್ ಪವರ್ಫುಲ್ ರೈಸ್, ಇದು ಚೈನೀಸ್ ಶತಮಾನ. ಅಮೆರಿಕನ್ ಡ್ರೀಮ್ ಥರ ಇದು ಚೈನೀಸ್ ಡ್ರೀಮ್. ಬೀಜಿಂಗ್ ಕಾನ್ಸೆನ್ಸಸ್ ಹೀಗೆ ಹೈಪ್ ಕೊಟ್ಟಿದ್ದು ಅಷ್ಟ ಇಷ್ಟ. ಬರೋಬ್ಬರಿ $1 ಟ್ರಿಲಿಯನ್ ಹೂಡಿಕೆ, 149 ಮೆಂಬರ್ ಕಂಟ್ರೀಸ್, ನೂರಾರು ಬ್ಯಾಂಕ್ಗಳಿಂದ ಸಾಲ, ಬರೋಬ್ಬರಿ 11 ವರ್ಷ ಬಿಡುವಿಲ್ಲದೆ ರಸ್ತೆಗಳನ್ನು ಮಾಡ್ತಾನೇ ಇದೆ, ಸೇತುವೆಗಳನ್ನು ಕಟ್ತಾನೇ ಇದೆ. ಭಾರತ ಒಂದನ್ನು ಬಿಟ್ಟು ನಮ್ಮ POK ಸೇರಿದಂತೆ 3 ಖಂಡಗಳಲ್ಲಿ BRI ಕೆಲಸವನ್ನು ಶುರು ಮಾಡ್ತು China. ಪ್ರಪಂಚ ವರ್ಕ್ ಆಗ್ತಿರೋ ಕ್ರಮವನ್ನೇ ಚೇಂಜ್ ಮಾಡಿಬಿಡ್ತೀವಿ, ಹೊಸ ಸಿಸ್ಟಮ್ನ ಹೃದಯ ಭಾಗದಲ್ಲಿ ನಾವು ಕೂರ್ತೀವಿ ಅಂತ she Jinping ಈ ಪ್ರಾಜೆಕ್ಟನ್ನು ಶುರು ಮಾಡಿದ್ರು. ಆದರೆ ಇವಾಗ ಏನಾಗಿದೆ ಗೊತ್ತಾ?
ಉಲ್ಟಾ ಹೊಡೆದ ಲೆಕ್ಕಾಚಾರ. ಕಳೆದ 20 ವರ್ಷಗಳಲ್ಲಿ ತನ್ನ ದೇಶದ ಒಳಗೆ ದೊಡ್ಡ ಮಟ್ಟದಲ್ಲಿ ಇನ್ಫ್ರಾ ಅಭಿವೃದ್ಧಿ ಮಾಡಿದ್ದು, ರ್ಯಾಪಿಡ್ ಆಗಿ ನಗರೀಕರಣ ಮಾಡಿದ್ದು ಆ ದೇಶಕ್ಕೆ ಮ್ಯಾಜಿಕಲ್ ಆಗಿ ವರ್ಕ್ ಆಯಿತು China ಗೆ. ಆದರೆ ಇದೇ ಫಾರ್ಮುಲಾವನ್ನು ವಿದೇಶಿ ನೆಲಗಳಲ್ಲೂ ಕೂಡ ನಾವು ಮಾಡಿ ತೋರಿಸ್ತೀವಿ ಅಂತ ಹೊರಟಿದ್ದು ದುರಂತಕ್ಕೆ ಕಾರಣ ಆಗಿದೆ. OBORನಿಂದ ಹೂಡಿಕೆ ಪ್ರಾಜೆಕ್ಟ್ಗಳನ್ನು ಪಡೆದ ರಾಷ್ಟ್ರಗಳಲ್ಲಿ ಆರ್ಥಿಕ ಚಟುವಟಿಕೆಗಳು ಶುರುವಾಗ್ತವೆ, ಚೈನೀಸ್ ವಸ್ತುಗಳಿಗೆ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ, ಅಭಿವೃದ್ಧಿ ಆಗುತ್ತೆ, China ಗೆ ಕನೆಕ್ಟ್ ಮಾಡಿಬಿಡ್ತೀವಿ ರಾಷ್ಟ್ರಗಳನ್ನು ಅಂತ ಅಂದ್ಕೊಂಡು ವಿಷನ್ ಇಟ್ಕೊಂಡು China ತನ್ನ ಎಕನಾಮಿಕ್ ಮಾಡೆಲನ್ನು ರೆಡಿ ಮಾಡ್ಕೊಳ್ತಾ ಬಂತು. ಆದರೆ ಪ್ರಾಜೆಕ್ಟ್ನಲ್ಲಿ ಜಾಗ ಕೊಟ್ಟು ಅದೇನು ಕಟ್ತಿರೋ ಕಟ್ಟಿ ಅಂದ ಆ ದೇಶಗಳಿಗೆ ಈಗ ಆ ಪ್ರಾಜೆಕ್ಟ್ಗಳು ಆನೆ ಸಾಕಿದಷ್ಟೇ ಕಾಸ್ಟ್ಲಿ ಆಗ್ತಾ ಇವೆ. ಈ ಪ್ರಾಜೆಕ್ಟ್ಗಳ ಸದ್ಯದ ಬಾಳನ್ನ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ ನೋಡಿ. China $1.4 ಬಿಲಿಯನ್ ಸುರಿದು ಅಭಿವೃದ್ಧಿ ಮಾಡಿರೋ ಶ್ರೀಲಂಕಾದ Hambantota ಬಂದರಿಗೆ ಹಡಗುಗಳೇ ಬರ್ತಾ ಇಲ್ಲ. China ಈ ಬಂದರನ್ನ ವ್ಯಾಪಾರಕ್ಕೆ ಅಂತ 99 ವರ್ಷ ಲೀಸಿಗೆ ತಗೊಂಡು ಅದನ್ನ ನೌಕಾನೆಲೆ ರೀತಿ ಬಳಸ್ಕೊಳ್ತಾ ಇದೆ. ಹಾಗಿದ್ಮೇಲೆ ಅಲ್ಲಿ ವ್ಯಾಪಾರ ಹೇಗಾಗತ್ತೆ? ಈ ಬಂದರಿಗೆ 5% ಬಡ್ಡಿಯಲ್ಲಿ China $1.4 ಬಿಲಿಯನ್ ಸುರಿದಿದೆ. ಆದರೆ ಸದ್ಯಕ್ಕಂತೂ ಲಂಕಾ ಅಸಲು ಬಡ್ಡಿ ಎರಡನ್ನೂ ಕೊಡೋಕಾಗದ ಪರಿಸ್ಥಿತಿಯಲ್ಲಿದೆ. ಹೀಗಾಗಿ ಇದು ತನ್ನ ದೊಡ್ಡ ಮಿಸ್ಟೇಕ್ಗಳಲ್ಲಿ ಒಂದು ಅಂತ China ಗೆ ಈಗ ಅರಿವಾಗ್ತಾ ಇದೆ. ಆ ಕಡೆ ಕೀನ್ಯಾ ಬಂದರು ನಗರಿ ಮೊಂಬಾಸಾದಿಂದ ರಾಜಧಾನಿ ನೈರೋಬಿಗೆ ಸ್ಟ್ಯಾಂಡರ್ಡ್ ಗೇಜ್ನ ರೈಲ್ವೆ ಹಳಿ ಹಾಕೋಕೆ China $3.6 ಬಿಲಿಯನ್ ಸಾಲ ಕೊಟ್ಟಿದೆ. ಇದು ಕೀನ್ಯಾ ಜೊತೆಗಿನ ವ್ಯಾಪಾರದಲ್ಲಿ ಗೇಮ್ ಚೇಂಜಿಂಗ್ ಮೂವ್ ಆಗ್ಬೋದು ಅಂತ China ಲೆಕ್ಕಾಚಾರ ಹಾಕಿತ್ತು. ಆದರೆ ಈ ರೈಲ್ವೆ ಲೈನ್ ಯಾವ ಬಿಸ್ನೆಸ್ ಅನ್ನು ಅಟ್ರಾಕ್ಟ್ ಮಾಡ್ತಾ ಇಲ್ಲ. ತನ್ನ ಕೆಪಾಸಿಟಿಗಿಂತ ಕಮ್ಮಿ ಸರಕನ್ನು ಆಪರೇಟ್ ಮಾಡ್ತಾ ಇದೆ. ರೈಲ್ವೆ ಆಪರೇಷನಲ್ ಖರ್ಚು ಅದರ ಆದಾಯಕ್ಕಿಂತ ಜಾಸ್ತಿ ಆಗಿದೆ. ಈ ಪ್ರಾಜೆಕ್ಟ್ನಿಂದ ಕೀನ್ಯಾ ಸರ್ಕಾರ ಕೂಡ ಈಗ China ಸಾಲದ ಸುಳಿಕೆ ಸಿಲುಕಿ ದುಡ್ಡು ವಾಪಸ್ ಕೊಡೋಕ್ಕಾಗದೆ ಒದ್ದಾಡ್ತಾ ಇದೆ. ಇನ್ನು China ದ ಕ್ಲೋಸ್ ಫ್ರೆಂಡ್ ಆಗಿರೋ ಪಾಕಿಸ್ತಾನಕ್ಕೆ ಬರೋಣ. ಈ ದೇಶ ತನ್ನ ದಾರಿದ್ರ್ಯವನ್ನ OBORಗೂ ಚೂರು ಟ್ರಾನ್ಸ್ಫರ್ ಮಾಡಿದೆ. ಈ ತುಂಬಾ ಪ್ರಭಾವಳಿ ಹೊಂದಿರೋ ವ್ಯಕ್ತಿಗಳು ಅಂತ ಹೇಳ್ತಾರಲ್ಲ, ಅವ್ರು ನೋಡಿದ್ರೆ ಒಂದು ರೀತಿ ಪ್ರಭೆ ಇರುತ್ತೆ, ಅವ್ರ ಅಕ್ಕಪಕ್ಕ ಹೋದವ್ರಿಗೂ ಅದರ ಪ್ರಭೆಯನ್ನು ಚಾಚುತ್ತೆ ಅಂತ. ಈ ಪಾಕಿಸ್ತಾನ ದರಿದ್ರದ ಪ್ರಭೆಯನ್ನು ಹೊಂದಿದೆ, ಅಕ್ಕಪಕ್ಕ ಹೋದವರಿಗೂ ಆ ದಾರಿದ್ರ್ಯವನ್ನು ಸ್ವಲ್ಪ ಚಾಚುತ್ತೆ ಅದು. ಚೀನಾ ಪಾಕಿಸ್ತಾನ್ ಎಕನಾಮಿಕ್ ಕಾರಿಡಾರ್ ಹೆಸರಲ್ಲಿ ಗ್ವಾದರ್ ಪೋರ್ಟ್ನಿಂದ ಶಿಂಜಿಯಾಂಗ್ಗೆ POK ಮೇಲೆ ಭಾರತದ ಅನುಮತಿಯನ್ನು ಪಡೆದೆ ಅವರ ಅಪ್ಪನ ಜಾಗದ ರೀತಿಯಲ್ಲಿ POK ಮೇಲೆ ಹೈವೇಗಳನ್ನು ಮಾಡಿದ್ರು, ರೈಲ್ವೆ, ಪವರ್ ಪ್ಲಾಂಟ್ಗಳು, ಇಂಡಸ್ಟ್ರಿಯಲ್ ಝೋನ್ಗಳು. ಪಾಕಿಸ್ತಾನದಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಸುರಿತು China. ಏನು ಬದಲಾವಣೆ ಆಗಿಲ್ಲ ಅದರಿಂದ. $62 ಬಿಲಿಯನ್, $62 ಬಿಲಿಯನ್, $1 ಬಿಲಿಯನ್ ಅಂದರೆ 8,000 ಕೋಟಿ ರೂಪಾಯಿ ಇಂಡಿಯನ್ ರುಪೀಸಲ್ಲಿ. ಆ ರೀತಿ $62 ಬಿಲಿಯನ್ ಸುರಿದ್ರು. ಆದರೆ ಈ ಪರಿ China ದ ಸಾಲವನ್ನು ನುಂಗಿರೋ ಪಾಕಿಸ್ತಾನ ಈಗ ಕಾನ್ಸ್ಟಿಪೇಷನ್ಗೊಳಗಾಗ್ಬಿಟ್ಟಿದೆ. ಆ ಕಡೆ IMF ಹಣ ಕೊಡ್ತಾ ಇಲ್ಲ. ಬಲೂಚಿಸ್ತಾನಲ್ಲಿ ಸ್ವಾತಂತ್ರ್ಯಕ್ಕೆ ಒಂದು ರೀತಿ ಯುದ್ಧ ಶುರುವಾಗ್ಬಿಟ್ಟಿದೆ, ರಾಜಕೀಯ ಅಸ್ಥಿರತೆ. ಅಲ್ಲಿ ಗೋಧಿ ಕೊಡೋಣ ಅಂತ ಹೇಳಿ ಪಾಕಿಸ್ತಾನ ಸರ್ಕಾರ ಲಾರಿ ತಗೊಂಡೋಗಿ ನಿಲ್ಲಿಸಿದ್ರೆ ಅಲ್ಲಿ ಕಾಲು ತುಳಿತಾಗಿ ಜನ ಪ್ರಾಣ ಕಳ್ಕೊಳ್ತಿದ್ದಾರೆ. ಗೋಧಿ ಹಂಚಕ್ಕೂ ಕೂಡ ಬಂದೂಕನ್ನು ಇಟ್ಕೊಂಡು ಗೋಲಿಬಾರ್ ಮಾಡಿ ಶಾಂತಿಯನ್ನು ಕಾಪಾಡಿ ಗೋಧಿ ಹಂಚೋ ಪರಿಸ್ಥಿತಿ ಆ ದೇಶದಲ್ಲಿದೆ ಈಗ. ಇಂಥ ಪರಿಸ್ಥಿತಿಯಲ್ಲಿ ಈ ದೇಶದಲ್ಲಿ $65 ಬಿಲಿಯನ್ ಯಾಕೆ ಸುರಿದ್ವಿ ಅಂತ ಈಗ ತಲೆ ಕೆಡಿಸ್ಕೊಂಡಿದೆ China. ಅದು ಪೂರ್ತಿ ಕೆಲಸ ಆಗಿದೆಯೇ ಇಲ್ಲ, ಇನ್ನೂ ಕೂಡ ನಡೀತಾ ಇದೆ. ಕಂಪ್ಲೀಟ್ ಮಾಡೋಕ್ಕೆ ಉಗ್ರರು ಬಿಡ್ತಾ ಇಲ್ಲ. ಚೈನೀಸ್ ಇಂಜಿನಿಯರ್ಗಳನ್ನ ಟಾರ್ಗೆಟ್ ಮಾಡಿ ಆತ್ಮಾಹುತಿ ದಾಳಿಗಳನ್ನ ಮಾಡ್ತಾ ಇದ್ದಾರೆ. China ತನ್ನ ಸಿಬ್ಬಂದಿಯ ರಕ್ಷಣೆಗೂ ಪರದಾಡೋ ಪರಿಸ್ಥಿತಿ ಪಾಕಿಸ್ತಾನದಲ್ಲಿ ನಿರ್ಮಾಣ ಆಗಿದೆ. ಅವ್ರು ಕೊಟ್ಟಿರೋ ದುಡ್ಡು ವಾಪಸ್ ಬರೋದು ಯಾವಾಗ ಅಂತ ಯಾರಿಗೂ ಗೊತ್ತಿಲ್ಲ. ಮುಳುವಾಯ್ತಾ ಡೆಟ್ ಟ್ರ್ಯಾಪ್ ಡಿಪ್ಲೊಮಸಿ. ಸ್ನೇಹಿತರೆ, China ಎಲ್ಲ ರಾಷ್ಟ್ರಗಳಿಗೆ ಬರೀ ಸಾಲ ಕೊಟ್ಟಿದ್ರೆ OBOR ಇನಿಷಿಯೇಟಿವ್ಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಈ ದೇಶ ತನ್ನ ದುಡ್ಡಲ್ಲಿ ತನ್ನ ಕಾರ್ಮಿಕರನ್ನ ಬಳಸಿ ಎಲ್ಲ ದೇಶಗಳಲ್ಲೂ ಇನ್ಫ್ರಾ ಅಭಿವೃದ್ಧಿ ಮಾಡ್ತಾ ಇದೆ. ಅತಿಯಾದ ರಿಯಲ್ ಎಸ್ಟೇಟ್ ಡೆವಲಪ್ಮೆಂಟ್ನಿಂದಾಗಿ China ನಿರ್ಮಾಣ ಮಾಡಿದ ಎಲ್ಲ ಅಸೆಟ್ಗಳು ಭೂತ ಬಂಗಲೆಗಳಾಗಿವೆ. ಎವರ್ ಗ್ರ್ಯಾಂಡೆನಂತಹ ರಿಯಲ್ ಎಸ್ಟೇಟ್ ಕಂಪನಿ ಕರ್ನಾಟಕದ ಬಜೆಟ್ಗಿಂತ 5-6 ಪಟ್ಟು ಸಾಲ ಮಾಡಿಕೊಂಡು ದಿವಾಳಿಯಾಗಿರೋ ವಿಚಾರ China ಕಂಪನಿ ನಿಮಗೆ ಈ ಹಿಂದೆ ಒಂದು ವರದಿಯಲ್ಲಿ ನಾವು ಹೇಳಿದ್ವಿ. ಈ ವರದಿಯಲ್ಲಿ ಈಗ ಅದೇ ರೀತಿಯ ಪರಿಸ್ಥಿತಿ China ಈ OBOR ಯೋಜನೆ ಅಡಿ ನಿರ್ಮಿಸಿರೋ, ಈ ಒನ್ ಬೆಲ್ಟ್ ಒನ್ ರೋಡ್ ಅಡಿಯಲ್ಲಿ ನಿರ್ಮಿಸಿರೋ ರೋಡು, ಸೇತುವೆ, ರೈಲ್ವೆ, ಪೋರ್ಟ್ಗಳಿಗೂ ಬರ್ತಾ ಇದೆ. ಯಾಕಂದರೆ ಚೀನಾದಿಂದ ಪ್ರಯೋಜನ ಪಡ್ಕೊಂಡಿರೋ ದೇಶಗಳು ಅದಕ್ಕೆ ಪ್ರತಿಫಲವಾಗಿ ದೊಡ್ಡ ಡೆಟ್ ಟ್ರ್ಯಾಪ್ಗೆ ಸಿಕ್ಕಾಕೊಂಡಿವೆ. ಇತ್ತೀಚೆಗೆ ಈ ಲಿಸ್ಟ್ಗೆ ಸೇರಿಕೊಂಡಿರೋದು ಯುರೋಪ್ನ ಹಂಗರಿ ರಾಷ್ಟ್ರ. ಈ ದೇಶಗಳು ಆರ್ಥಿಕವಾಗಿ ಸಹಕಾರ ಸಿಗುತ್ತೆ, ಆರ್ಥಿಕವಾಗಿ ಇಂಡಿಪೆಂಡೆಂಟ್ ಆಗ್ಬೋದು ಅಂತ ಅಂದ್ಕೊಂಡು ಈ ಪ್ರಾಜೆಕ್ಟ್ನಲ್ಲಿ ಇನ್ವಾಲ್ವ್ ಆದವು. ಆದರೆ ಈ ದೇಶಗಳೆಲ್ಲ ಈಗ China ಮೇಲೆ ಅವಲಂಬಿತ ರಾಷ್ಟ್ರಗಳಾಗೋ ಪರಿಸ್ಥಿತಿ ಬಂದಿವೆ. ಕೃತಕವಾಗಿ China ಎಲ್ಲ ದೇಶಗಳು ತನ್ನ ಮೇಲೆ ಡಿಪೆಂಡ್ ಆಗೋ ರೀತಿ ಮಾಡಿದೆ ಅಂದರೆ ತಪ್ಪಾಗಲ್ಲ. ಸ್ಲೋ ಆಯಿತು Chinese Economy, ಸೋಲೊಪ್ಪಿಕೊಂಡ ಡ್ರ್ಯಾಗನ್. ಸ್ನೇಹಿತರೆ, China OBOR ಪ್ರಾಜೆಕ್ಟ್ಗಳನ್ನು ಸ್ಕೇಲ್ ಬ್ಯಾಕ್ ಮಾಡ್ತಾ ಇದೆ. ಅಂದರೆ ಪ್ರಾಜೆಕ್ಟ್ ಡಿಸೈನ್ ಬದಲಾವಣೆ ಮಾಡಿ ಹೂಡಿಕೆ ಸಣ್ಣ ಮಾಡ್ತಾ ಇದೆ, ಗುರಿಗಳನ್ನು ಚೇಂಜ್ ಮಾಡ್ಕೊಳ್ಳೋದೆಲ್ಲ ಮಾಡ್ತಾ ಇದೆ. ಲಾಸ್ಟ್ 10 ಇಯರ್ಸ್ ಇಂದ ಈ ಪ್ರಾಜೆಕ್ಟ್ಗಳಲ್ಲಿ ಇದ್ದ ವೇಗ ಇವಾಗಿಲ್ಲ, ಅಲ್ಲಿ ನಿಂತೇ ಹೋಗಿವೆ. ಇದೇ ಕಾರಣಕ್ಕೆ ಇದು ಚೀನಾದ ಅತಿ ದೊಡ್ಡ ಫ್ಲಾಪ್ ಯೋಜನೆ, ಫೇಲ್ಯೂರ್ ಪ್ರಾಜೆಕ್ಟ್ ಅಂತ ವಿಶ್ಲೇಷಿಸಲಾಗ್ತಾ ಇದೆ. ಇದರ ಪ್ರಾಜೆಕ್ಟ್ಗಳಿಗೆ ಖರ್ಚು ಮಾಡೋಕೆ China ಬಳಿ ಈಗ ಹೊಸ ದುಡ್ಡನ್ನು ತರೋಕೆ ಹೆದರಿಕೆ ಆಗ್ತಿದೆ ಅವರಿಗೆ. ಯಾಕಂದರೆ ಎಕಾನಮಿಯೇ ಸ್ಲೋ ಆಗಿದೆ. ಒಂದು ಅಂದಾಜಿನ ಪ್ರಕಾರ ಚೀನಾದ ಬಾಹ್ಯ ಸಾಲ $2.4 ಟ್ರಿಲಿಯನ್ ರೀಚ್ ಆಗಿದೆ. ಅಂದರೆ ಭಾರತದ GDPಯ ಆಲ್ಮೋಸ್ಟ್ ಮುಕ್ಕಾಲು ಪಟ್ಟು ಬರೀ ಚೀನಾದ ಸಾಲ ಇದೆ. ಇನ್ನು ಆಂತರಿಕವಾಗಿ China ತನ್ನ ಆರ್ಥಿಕತೆಯನ್ನ ಯಾವ ರೀತಿ ಗೋಜಲು ಮಾಡಿಕೊಂಡಿದೆ ಅಂತ ನಮ್ಮ ಕಳೆದ ವರದಿಯಲ್ಲಿ ಡೀಟೇಲ್ ಆಗಿ ಹೇಳಿದ್ವಿ, ಅದನ್ನು ಚೆಕ್ ಮಾಡ್ಬೋದು. ಸ್ನೇಹಿತರೆ, ಚೀನಾದ ಜರ್ನಿ ಟು the West ಪುರಾಣದಲ್ಲಿ ಈ ಮಂಕಿ ಕಿಂಗ್ ಮಗ ವುಕೋಂಗ್ನ ದರ್ಪ ಜಾಸ್ತಿಯಾಗಿ ಸ್ವರ್ಗವಾಸಿಗಳ ವಿರುದ್ಧ ಬಂಡಾಯ ಸಾರ್ತಾನಂತೆ. ಆಗ ಬುದ್ಧರು ಆತನ ದರ್ಪ ಇಳಿಸಿ ಒಂದು ಪರ್ವತದ ಕೆಳಗೆ ಬಂಧಿಸಿಡ್ತಾರಂತೆ. ಈಗ OBORಗೆ ಬಂದಿರೋದು ಅದೇ ಪರಿಸ್ಥಿತಿ. ಈ ಇನಿಷಿಯೇಟಿವ್ನ ತಲೆ ಮೇಲೆ ಮಿತಿಮೀರಿದ ಆರ್ಥಿಕ ಮಹತ್ವಾಕಾಂಕ್ಷೆಗಳ ಪರ್ವತ ಇದೆ. ನಮ್ಮ ಹಿಂದಿನ ವರದಿಯಲ್ಲೂ ಕೂಡ ಹೇಳಿದ್ವಿ, China ಕೇವಲ ಹಾಸಿಗೆ ದಾಟಿ ಕಾಲು ಚಾಚಿರೋದಲ್ಲ, ತನ್ನ ಕೈ ಕಾಲು ಎಲ್ಲವನ್ನ ಹಾಸಿಗೆಯಿಂದ ಹೊರಗೆ ಊರು ತುಂಬಾ ಚಾಚಿ ಸಾಲ ಮಾಡಿದೆ ಅಂತ ಹೇಳಿದ್ವಿ. ಸೊ ಈ China ತನ್ನ ಮಹತ್ವಾಕಾಂಕ್ಷೆ ಹಾಗೂ ಅತಿಯಾದ ಆತ್ಮವಿಶ್ವಾಸದಿಂದ ತಾನು ಹಾಕಿರೋ ಉರುಳಿಗೆ ತಾನೇ ಸಿಕ್ಕೊಂಡಿದೆ. China OBOR ಮೂಲಕ ಇಡೀ ಜಗತ್ತು ವರ್ಕಾಗೋ ಕ್ರಮವನ್ನೇ ಚೇಂಜ್ ಮಾಡೋ ಆಸೆ ಇಟ್ಕೊಂಡಿತ್ತು. ಆದರೆ ಇದೇ OBOR fail ಆಗಿರೋ ಪ್ರಾಜೆಕ್ಟ್ಗಳ ಕೂಪವಾಗಿ ಕನ್ವರ್ಟ್ ಆಗಿದೆ. ಮನುಕುಲದ ಇತಿಹಾಸ ಕಂಡ ಅತ್ಯಂತ ದೊಡ್ಡ ತುಘಲಕ್ ಪ್ರಾಜೆಕ್ಟ್ ಅಂತ ಇದು ಕರೆಸ್ಕೊಳ್ತಾ ಇದೆ. ತುಘಲಕನ್ನ ಮೀರಿಸೋ ರೀತಿಯಲ್ಲಿ ಜಿನ್ಪಿಂಗ್ ಈಗ ಎಮರ್ಜ್ ಆಗ್ತಾ ಇದ್ದಾರೆ. ಇದು ಹೀಗೆ ಕಂಟಿನ್ಯೂ ಆಯಿತು, ಈ One Belt One Road initiative China ಕುತ್ತಿಗೆಯ ಸುತ್ತ ಸುತ್ತಾ ಇರುವಂತಹ ಈ ಆರ್ಥಿಕ ಹೊರೆಯ ಭಾರ ಏನಿದೆ ಇದು ಸರಿ ಮಾಡ್ಕೊಳ್ಳೋಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ಹಿಸ್ಟ್ರಿಯಲ್ಲಿ ತುಘಲಕನ್ನು ಮೀರಿದ ಸ್ಥಾನವನ್ನು ಜಿನ್ಪಿಂಗ್ ಪಡ್ಕೊಳ್ತಾರೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.